ಶುದ್ಧ ಮನುಷ್ಯನಿಂದ ಆ ಹಾಡಿಗೆ ಹತ್ತಿರಕ್ಕೆ ಹೋಗ್ತೀವೋ, ಕಲಿಯೋಕೆ ನಾವು ಒಂದು ಅಭ್ಯಾಸ ಶುರು ಆಗುತ್ತೋ, ಆ ಹಾಡು ಹತ್ತು ಹೆಜ್ಜೆ ಮುಂದೆ ಬರುತ್ತೆ ನಮಗೆ. ನೀವು ಬಿಟ್ಟರೆ ನಿಮ್ಮಿಂದ ಮೂರು ತಿಂಗಳ ಹಿಂದೆ ಹೋಗ್ಬಿಡುತ್ತೆ ಅದು. ಹಾಗೆ ಬಾಬಾ ಬಕುತರ ಹೃದಯ ಮಂದಿರ, ಬಾಬಾ ಜಗದೋದ್ಧಾರ.
ಸೊ ಮುಂದೊಂದು ದಿನ ನೀವು ಹಿಂದೂಸ್ತಾನಿ ಸ ಶಾಸ್ತ್ರ ಸಂಗೀತ ಕಚೇರಿ ಕೊಡ್ತೀರಾ?
ಅದು ಎಲ್ಲ ಸಂಗೀತಗಾರರಿಗೆ ಆಸೆ ಇರುತ್ತೆ ಸರ್, ಅದು ಅದಷ್ಟು ಈಸಿ ಇಲ್ಲ ಅದು. ತುಮ್ ಜೋ ಕಹ ದೋ ತೋ ಆಜ್ ಕಿ ರಾತ್ ಚಾಂದ್ ಡೂಬೇಗಾ ನಹೀ, ರಾತ್ ಕೋ ರೋಕ್ ಲೋ. ಗೊತ್ತು ಗುರಿ ಇಲ್ಲದೆ ಬಂದು ಜೀವನ ಸ್ಟಾರ್ಟ್ ಮಾಡಿದ್ದು ಬೆಂಗಳೂರಲ್ಲಿ ಸರ್. ನಾನು ಇವಾಗಲೂ ನಾನು ತುಂಬ ನೆನೆಸ್ಕೊಳ್ಳೋದು ಪ್ರಕಾಶ್ ಬೆಳವಾಡಿ ಸರ್ನ ಸರ್. ಸೋರುತಿಹುದು ಮನೆಯ ಮಾಳಿಗೆ, ಅಜ್ಞಾನದಿಂದ ಸೋರುತಿಹುದು ಮನೆಯ ಮಾಳಿಗೆ.
ನಾವು ರಾಮಚಂದ್ರ ಹಡಪದ್ ಅವ್ರ ಜೊತೆಗೆ ಅವರ ಮ್ಯೂಸಿಕಲ್ ಜರ್ನಿ ಬಗ್ಗೆ, ಅವ್ರ ಲೈಫ್ ಜರ್ನಿ ಬಗ್ಗೆ ಮಾತಾಡ್ತಾ ಇದ್ವಿ. ಇನ್ನೊಂದು ಇಂಪಾರ್ಟೆಂಟ್ ಆಸ್ಪೆಕ್ಟ್ ಬಿಟ್ಬಿಟ್ಟಿದ್ವಿ, ಏನಂದರೆ ಅವ್ರ ಲೈಫ್ ಜರ್ನಿ ಬಗ್ಗೆ, ಅವ್ರ ಲೈಫ್ ಪಾರ್ಟ್ನರ್ ಬಗ್ಗೆ. ನಿಮ್ಮ ಮನೇಲಿ ಒಂದು ಸಪೋರ್ಟ್ ಇದು ಇರುತ್ತಲ್ಲ, ಭಾಳ ಇಂಪಾರ್ಟೆಂಟ್ ಅಲ್ವಾ?
ಹೌದು ಸರ್.
ಎಸ್ಪೆಷಲಿ ಕ್ರಿಯೇಟಿವ್ ಫೀಲ್ಡಲ್ಲಿ ಯಾರು ಇರ್ತಾರೆ, ನಟ, ನಿರ್ದೇಶಕ, ಹಾಡುಗಾರ, ಜರ್ನಲಿಸ್ಟ್ ಟು ಸಮ್ ಎಕ್ಸ್ಟೆಂಟ್, ಇಂಥವ್ರಿಗೆಲ್ಲ ಮನೇಲಿ ಅರ್ಥ ಮಾಡ್ಕೊಳ್ಳುವಂಥ ಒಂದು ಪಾರ್ಟ್ನರ್ ತುಂಬ ಮುಖ್ಯ. ಸೊ ಅದ್ರ ಬಗ್ಗೆ ಏನು ಹೇಳಕ್ಕೆ ಬಿಡ್ತೀರಾ, ಅವ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ರಾಮಚಂದ್ರ ಅವರೇ? ನಿಮ್ಮದು ಅರೇಂಜ್ ಮ್ಯಾರೇಜಾ, ಲವ್ ಮ್ಯಾರೇಜಾ?
ನನ್ನ ಲವ್ ಮ್ಯಾರೇಜ್ ಸರ್. ನಾವು ಟೂ thousand ಫೋರಲ್ಲಿ ಬೆಂಗಳೂರಿಗೆ ಬಂದ್ವಿ, ನಾನು ನನ್ನ ಹೆಂಡತಿ ಇಬ್ಬರು.
Okay okay
ಅಂದರೆ ಊರು ಬಿಟ್ಟು ಬಂದಿರೋದು. ಸೊ ನಾನು ಬಂದು ಬೆಂಗಳೂರಿಗೆ ಯಾವಾಗ ಬಂದು ಸ್ಟೇಷನ್ ಹೊರಗಡೆ ಬಂದು ನಿಂತಾಗ ನನ್ನ ಹತ್ರ ಇದ್ದಿದ್ದು ಸಾವಿರದ ಮುನ್ನೂರು ರೂಪಾಯಿ ಇತ್ತು ಸರ್.
ಓಕೆ
ಒಂದು ಹಾಸ್ಕೊಳ್ಳೋದು, ಒಂದಿಷ್ಟು ಸೀಮೆಎಣ್ಣೆ ಸ್ಟೋವ್, ಒಂದೆರಡು ಪ್ಲೇಟ್ಗಳು, ಹೀಗೆ ಹೀಗೆ ಜೀವನ ಸ್ಟಾರ್ಟ್ ಆಯಿತು. ನನ್ನ ಸ್ನೇಹಿತ ಒಂದಿಷ್ಟು ಎಲೆಕ್ಟ್ರಾನಿಕ್ ಸಿಟಿ ಹತ್ರ ಅಲ್ಲಿ ನಮಗೊಂದು ಉಳ್ಕೊಳ್ಳೋಕೆ ಅವಕಾಶ ಕೊಟ್ಟ ಒಂದಿಷ್ಟು ದಿನ. ನನಗೆ ಕೆಲಸ ಇಲ್ಲ, ನನ್ನ ಹೆಂಡತಿಗೆ ಗಾರ್ಮೆಂಟ್ಸಲ್ಲಿ ಕೆಲಸ ಸಿಕ್ತು ಹೆಲ್ಪರಾಗಿ. ಎರಡು ಸಾವಿರದ ಇನ್ನೂರು ಮುನ್ನೂರು ಸಂಬಳ ಇತ್ತು ಸರ್.
ಓಕೆ
ಅದರಲ್ಲಿ ನಮ್ಮ ಜೀವನ ಸ್ಟಾರ್ಟ್ ಆಯಿತು. ಹಾಗೆ ಅಂದರೆ ಇವೆಲ್ಲ ನಾನು ಗೋಳು ಅಂತ ಅಂದ್ಕೊಳ್ಳಲ್ಲ ಸರ್, ಕಷ್ಟದ ದಿನಗಳು ಹಾಗೆ ಹೇಗೆ ಅಂತ ಅಂದ್ಕೊಳ್ಳಲ್ಲ. ನಾನು ಒಂಥರ ಬ್ಲೆಸ್ಡ್ ಇದ್ದೀನಿ ಸರ್ ಆ ವಿಷಯದಲ್ಲಿ. ಅಂದರೆ ನಮಗೆ ನನಗೆ ಆರಾಮಾಗಿ ಇಟ್ಟಿದ್ದ ದೇವರು ಅಂತಂದರೆ ನನಗೆ ಇಲ್ಲಿಗೆ ಬರೋಕ್ಕೆ ಬರಕ್ಕೆ ಬರೋಕ್ಕಾಗ್ತಿರ್ಲಿಲ್ಲ ಅನ್ನೋ ಅಂತೆ. ನನಗೆ ಹಾಗಿತ್ತು ದಿನಗಳು, ಅವು ನಮ್ಮನ್ನು ಗಟ್ಟಿಗೊಳಿಸ್ತಾ ಹೋಯಿತು, ತುಂಬ ಗಟ್ಟಿ.
ನಿಜ ನಿಜ.
ಅಂದರೆ ನಾನು ಇವತ್ತಿಗೂ ಹೋಟೆಲಲ್ಲಿ ಯಾರು ನಾವು ಕಾರ್ಯಕ್ರಮ ಹೋದಾಗೆ ಒಂದೊಂದು ಸರ್ತಿ ಸ್ಟಾರ್ ಹೋಟೆಲ್ ಮಾಡ್ತಾರೆ, ಒಂದೊಂದು ಸತಿ ಮಾಮೂಲಿ ಹೋಟೆಲ್ ಮಾಡ್ತಾರೆ, ಅಲ್ಲಿ ಎ ಸಿನೂ ಇರಲ್ಲ, ಫ್ಯಾನೂ ಇರಲ್ಲ. ನಾನು ಅಲ್ಲೂ ಮಲ್ಕೊಳ್ಳೋಕೆ ರೆಡಿ ಇದ್ದೀನಿ, ಅಲ್ಲೂ ಮಲ್ಕೊಳ್ಳೋಕೆ ರೆಡಿ ಇದ್ದೀನಿ. ಸೊ ಇದೆಲ್ಲ ನಮಗೆ ನನ್ನ ಲೈಫ್ ಹಿಂದಿನ ಜರ್ನಿ ಇದೆಯಲ್ಲ ಸರ್, ಅದು ನನಗೆ ಕಲಿಸಿದೆ. ಅಂದರೆ ಗಟ್ಟಿ ತಯಾರಿ ಮಾಡಿ ಕಲಿಸಿದೆ. ಆ ದೇವ್ರು ನನಗೆ ಅದು ಬೇಕು ಅಂತಲೇ ಮಾಡಿದ್ದ ಅನಿಸುತ್ತೆ ನನಗೆ ಇವಾಗ ಅನಿಸ್ತಾ ಇದೆ. ಸೊ ನನ್ನನ್ನೆಲ್ಲ ಈ ರೀತಿ ರೆಡಿ ಮಾಡ ನಾನು ನಾನು ತುಂಬ ಬ್ಲೆಸ್ಡ್ ಇದ್ದೀನಿ ಆ ವಿಷಯದಲ್ಲಿ.
ಓಕೆ ಓಕೆ ಹ್ಞೂ
ನನ್ನ ವೈಫು ನನಗೆ ತುಂಬ ಸಪೋರ್ಟಿವ್ ಆಗಿದ್ದಾಳೆ ಸರ್. ಅವಳು ಅವಳಿಗೆ ಸಂಗೀತ ಗೊತ್ತಿಲ್ಲ, ಅವಳಿಗೆ ಹಾಡೋಕೆ ಬರಲ್ಲ ಏನು ಮನೇಲಿ, ಬಟ್ ತುಂಬ ಒಳ್ಳೆ ಕೇಳುಗ ಅವಳು. ಎಲ್ಲಿ ತಪ್ಪು ಮಾಡಿದ್ರು ಟಕ್ ಅಂತ ಹಿಡಿದು ಬಿಡ್ತಾಳೆ ನನಗೆ. ಸೊ ನಂದು ನನಗೆ ಎರಡು ಜನ ಹೆಣ್ಮಕ್ಳು ಸರ್, ಇಬ್ಬರು ಹೆಣ್ಮಕ್ಳು, ಅವರಲ್ಲಿ ಮೈಸೂರಲ್ಲಿ ಓದ್ತಾರೆ. ಸೊ ಇಡೀ ಕುಟುಂಬದ ಜವಾಬ್ದಾರಿ ಅವು ನನ್ನ ಹೆಂಡತಿ.
ಅದು ಬಹಳ ಮುಖ್ಯ, ಒಳ್ಳೆಯದಾಗಲಿ. ನಾನು ಈಗ ಇನ್ನೊಂದು ಪ್ರಶ್ನೆ ಕೇಳಬೇಕು. ನಮ್ಮ ಲವ್ ಮ್ಯಾರೇಜ್ ಅಂತ ಹೇಳಿದ್ರು ರಾಮಚಂದ್ರ ಹಡಪದವರು, ಯಾವ ಹಾಡು ಹಾಡಿ ನೀವು ನಿಮ್ಮ ಹುಡುಗಿನ ಬಲೆಗೆ ಹಾಕೊಂಡ್ರಿ ಅಂತ ಕೇಳ್ಬೋದಾ ಅಂತ?
ಹಾಡುಗಳು ಅದು ಯಾವುದು ಅಷ್ಟೊಂದು ನೆನಪಿಲ್ಲ, ಬಟ್ ನಡೀತಾ ಇದೆ ಸರ್ ಜೀವನ.
ಓಕೆ ಓಕೆ ಅಲ್ಲ, ಈಗ ಅವ್ರು ಕೇಳ್ತಾರೆ ನನ್ನ ಸಲುವಾಗಿ ಹಾಡು ಅಂತೇಳಿ.
ನನ್ನ ಎಲ್ಲ ಕಾರ್ಯಕ್ರಮಗಳು ನನ್ನ ನನ್ನ ಹೆಂಡತಿಗೆ ತುಂಬ ಇಷ್ಟ ಸರ್. ಅವಳು ಅವಳು ಅವಳಿಗೂ ಹಿಂದಿ ಹಾಡುಗಳು, ಕನ್ನಡ ಹಾಡುಗಳು ಎಲ್ಲ ಇದೆ. ಅಂದರೆ ತುಂಬ ಒಳ್ಳೆ ಕೇಳುಗ ಅವಳು, ಟಕ್ಕಂತ ಹಿಡಿದು ಬಿಡ್ತಾಳೆ, ನೀವು ಇಲ್ಲಿ ತಪ್ಪು ಮಾಡಿದ್ರಿ ಇವತ್ತು ಕಾರ್ಯಕ್ರಮದಲ್ಲಿ ಅಂತ ಹೇಳ್ಬಿಟ್ಟು ಮನೆಗೆ ಹೋದ್ಮೇಲೆ.
ಓಕೆ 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 ಓಕೆ
ಹ್ಞೂ ಅವಳು ಪ್ರತಿ ಕಾರ್ಯಕ್ರಮ ನಾವು ಇದು ಮಾಡಿದಾಗ ಅಷ್ಟೇ ಅವಳು ತುಂಬ ಕಾಳಜಿ ವಹಿಸೋದು ಏನಂದರೆ, ಸರಿಯಾಗಿ ಪ್ರಾಕ್ಟೀಸ್ ಮಾಡೋ ಮಾರಾಯ ಅಂತಂದರೆ ಜನಗಳು ಇಷ್ಟ ಇಷ್ಟಪಟ್ಟು ನಿಮ್ಮ ಹಾಡುಗಳು ಕೇಳೋಕೆ ಬರ್ತಾಯಿದ್ದಾರೆ, ಎಲ್ಲೂ ತಪ್ಪಬಾರ್ದು, ಸೊ ನೀನು ರೆಡಿ ಮಾಡ್ಕೋ ಎಲ್ಲ ಹಾಡುಗಳು. ನಾನು ಪ್ರಾಕ್ಟೀಸ್ ಮಾಡೋ ಟೈಮಲ್ಲಿ ಅವಳದು ಅಬ್ಸರ್ವ್ ಮಾಡ್ತಿರ್ತಾರೆ, ಇಲ್ಲಿ ತಪ್ಪಿದ್ಯಾ ನೀನು, ಇಲ್ಲಿ ಸಾಹಿತ್ಯ ಸ್ಪಷ್ಟ ಇಲ್ಲ, ಹಾಗೆ ಹಾಗೆ ಅಂತ. ಒಳ್ಳೆ ಪಾರ್ಟ್ನರ್ ಸರ್ ನನಗೆ.
ನಿಜ ನಿಜ, ಹೆಂಡತಿ ತುಂಬ ಕ್ರಿಟಿಕಲ್ ಆಗೇ ಇರ್ತಾಳೆ ಯೂಶ್ವಲಿ. ಅವಳು ಅಪ್ರಿಷಿಯೇಟ್ ಮಾಡೋದು ಕಡಿಮೆ, ಅಪ್ರಿಷಿಯೇಟ್ ಜಗತ್ತೆಲ್ಲ ಮಾಡ್ತಿರುತ್ತೆ, ಬಟ್ ನಮಗೊಬ್ರು ಬೇಕಂತವ್ರು, ಇಲ್ಲ ಅದು ನೋಡು ತಪ್ಪದು ಅನ್ನೋದು ಅನ್ನೋರೊಬ್ಬರು ಬೇಕಾಗ್ತಾರೆ.
ಹೌದು ಹೌದು ಸರ್, ಹೌದು
That's very important. But ನಾನೊಂದು ಪ್ರಶ್ನೆ ಕೇಳ್ಬೇಕು ಅನ್ಕೊಂಡೆ. ಈಗ ಒಬ್ಬ ಸಂಗೀತಗಾರ ಒಂದು ಸಂಗೀತ ಒಂದು ಸಂಗೀತ ಕಾರ್ಯಕ್ರಮ ಕೊಡ್ತೀರಿ, ಒಂದು ಮೂರು ತಾಸಿಂದು ಎರಡು ತಾಸಿಂದು, ನಾವೆಲ್ಲ ಬರ್ತೀವಿ, ನಮ್ಮಂಥವ್ರು ಬಂದು ಒಂದು ಅಪ್ರಿಷಿಯೇಟ್ ಮಾಡಿ ಹೋಗ್ತೀವಿ. ಅದರಲ್ಲಿ ಸಂಗೀತ ಸಂಗೀತಜ್ಞರು ಬಂದರೆ ಅವ್ರಿಗೇನೋ ನಮಗೆ ಮೀರಿದ್ದು, ಅಂದರೆ ಒಬ್ಬ ಸಾಮಾನ್ಯ ಕೇಳುಗನಿಗೆ ಮೀರಿದ್ದೇನೋ ಅವ್ರಿಗೆ ಅರ್ಥ ಆಗ್ಬೋದು, ಅಥವಾ ನೀವು ಮಾಡೋಂಥ ತಪ್ಪುಗಳು ಗೊತ್ತಾಗ್ಬಹುದೇನೋ. ಈಗ ನಿಮ್ಮ ವೈಫ್ ಹೇಳಿದಾಗೆ ಈಗ ನಮಗೆ ಗೊತ್ತಿರಲಾರ್ದಂಥ ಏನು ತಪ್ಪುಗಳಾಗ್ತವೆ ನಮಗೆ ಗೊತ್ತಾಗಲ್ಲ, ನಾವು ಅಪ್ರಿಷಿಯೇಟ್ ಮಾಡ್ತೀವಿ, ಈಗ ನಿಮಗೆ ಮಾತ್ರ ಗೊತ್ತಾಗುತ್ತೆ.
ಹೌದು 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 ಹೌದು. ನಾನು ಹಾಡ್ತಕ್ಕಂಥ ಹಾಡಿರ್ಬೋದು ಅಥವಾ ನಾವು ತಗೊಳ್ಳೋ ಕಾನ್ಸೆಪ್ಟ್ ಇರ್ಬೋದು, ಅವು ದೊಡ್ಡ ದೊಡ್ಡ ಸಂಗೀತಗಾರದು, ದೊಡ್ಡ ದೊಡ್ಡ ಹಾಡುಗಾರರದ್ದೇ ತಗೊಳ್ತಾ ಇದ್ದೀವಿ ಸರ್. ಕಿಶೋರ್ ಆಗ್ಬೋದು, Mukesh, S P B sir, Ashwath sir, ಇವರು ಇವರೆಲ್ಲ ಭಾಳ ದೊಡ್ಡ ಕೆಲಸ ಮಾಡಿಟ್ಟು ಹೋಗಿದ್ದಾರೆ ಸರ್. ನಾವು ನಾವು ಹೇಳ್ತೀವಿ ನೋಡಿ ಸರ್, ನಾವೆಲ್ಲ ಅಶ್ವಥ್ ಸರು ಅಥವಾ ದೊಡ್ಡ ದೊಡ್ಡ ಕವಿಗಳು ಇವ್ರ ಋಣದಲ್ಲಿ ಬದುಕ್ತಾ ಇದ್ದೀವಿ ನಾವು ಸಂಗೀತಗಾರರು. ಇವತ್ತೇನು ತಿಂತಾ ಇದ್ದೀವಿ ಅನ್ನ, ನನ್ನ ಮಕ್ಕಳು ಒಳ್ಳೆ ಸ್ಕೂಲಲ್ಲಿ ಓದ್ತಾ ಇದ್ದರು, ನಾವು ಒಂದು ಒಳ್ಳೆ ಮನೆಯಲ್ಲಿ ಇದ್ದೀವಿ, ಮೂರು ಹೊತ್ತು ಒಳ್ಳೆ ತಿಂತಾ ಇದ್ದೀವಿ ಅಂತಂದರೆ ನಮ್ಮ ಈ ಕರ್ನಾಟಕದ ನಮಗೇನು ಆಡಿಯನ್ಸ್ ಇದ್ದಾರಲ್ಲ ಸರ್, ಅವ್ರ ಮೂಲ ಕಾರಣ. ಮತ್ತು ನಮ್ಮ ಹಿರಿಯ ಸಂಗೀತಗಾರರು ಮಾಡಿಟ್ಟಿರೋರು ಒಂದಿದು,
ಎಕ್ಸಾಕ್ಟ್ಲಿ. ಹ್ಞೂ
ಅದನ್ನು ನಾವು ಇವಾಗ ಈ ರೀತಿ ಬಳಸ್ಕೊಳ್ತಾ ಇದ್ದೀವಿ. ಹಾಗಾಗಿ ನಾನು ಎಸ್ಪೆಷಲಿ ನಾನು ಋಣದಲ್ಲಿದ್ದೀನಿ ಸರ್ ಅವ್ರದ್ದೆಲ್ಲ. ಸೊ ಅದ್ರದ್ದು ಅಷ್ಟೇ ಜವಾಬ್ದಾರಿಗಳಿರುತ್ತೆ ನನ್ನ ಮೇಲೆ.
ಎಕ್ಸಾಕ್ಟ್ಲಿ. ಹ್ಞೂ
ಅಂದರೆ ಎಲ್ಲೂ ಆ ಮೂಲ ಗಾಯನ ಅಥವಾ ಮೂಲ ಹಾಡು ಇರುತ್ತಲ್ವ ಸರ್, ಅದಕ್ಕೆ ಧಕ್ಕೆ ಆಗ್ಲಾರ್ದಂಗೆ ಹೋಗೋದು. ನೀ ಏನೇ ಇಂಪ್ರೂವೈಸೇಷನ್ ಮಾಡು, ಏನೇ ಮಾಡು, ಬಟ್ ಅದು ಮೂಲ ಹಾಡೋಕ್ಕೆ ಕಂಪೋಸಿಷನ್ಗೆ ಧಕ್ಕೆ ಆಗಬಾರ್ದು, ಎಲ್ಲೂ ನಾವು ಕೆಡಿಸ್ಬಾರ್ದು ಅದನ್ನು. ಅದು ದೊಡ್ಡ ಜವಾಬ್ದಾರಿ ಇರುತ್ತೆ ನನ್ನ ಮೇಲೆ. ಅಲ್ಲಿ ಎಲ್ಲೋ ಒಂದೊಂದು ಕಡೆ ಹೋಗ್ತಾ ಇರುತ್ತೆ ಸರ್ ನಮ್ಮದು. ಅದು ಸಾಮಾನ್ಯ ನಿಮಗೆ ಯಾರಿಗೂ ಗೊತ್ತಾಗಲ್ಲ, ಕೆಲವೊಂದು ಕಡೆ ನಮಗೆ ಗೊತ್ತಾಗುತ್ತೆ, ಓ ಇಲ್ಲಿ ತಪ್ಪು ಮಾಡಿಬಿಟ್ಟೆ ನಾನು, ಈ ಈ ನೋಟ್ ಸ್ಲಿಪ್ ಆಯಿತು ಅಂದರೆ ಅಲ್ಲಿ ಸ್ವಲ್ಪ ಫ್ಲ್ಯಾಟ್ ಆಯಿತು, ಅದು ರೀಚ್ ಆಗಬೇಕಾಗಿತ್ತು, ಆ ಜಾಗಕ್ಕೆ ರೀಚ್ ಆಗಲಿಲ್ಲ, ಅದೆಲ್ಲ ಸಣ್ಣ ಪುಟ್ಟದ್ದಿರುತ್ತೆ ಸರ್ ಅದು.
ಕರೆಕ್ಟ್. ಓಕೆ ಓಕೆ ಕರೆಕ್ಟ್. ಹ್ಞೂ.
ಅದು ಸಾಮಾನ್ಯವಾಗಿ ಎದುರುಗಡೆ ಕೂತ್ಕೊಂಡು ಒಂದು ಎಕ್ಸ್ಪರ್ಟ್ಸ್ ಇದ್ರೆ ಅವ್ರು ಹೊರ್ತು ಹಿಡಿತಾರೆ. ಸುಮಾರು ಜನ ಬಂದು ಹೇಳಿದವರು ಇದ್ದಾರೆ ನನಗೆ, ಅಂತಂದರೆ ಇಲ್ಲೆಲ್ಲೋ ಒಂದು ಕಡೆ ಹೋಯಿತು ಅಂತ ಹೇಳ್ಬಿಟ್ಟು ಅದನ್ನು ನಾನು ಒಪ್ಕೊಂಡಿದ್ದು ಇದೆ, ಹೌದು ಸರ್ ಅಲ್ಲಿ ತಪ್ಪಾಯಿತು ನನಗೆ ಒಂಚೂರು ಯಾಕಂತ. ಓಕೆ,
ಸೊ ಇದು ಇದು ನಿರಂತರ, ಇದು ಇದು ಕಲಿಕೆ ನಿರಂತರ.
ನಿರಂತರ ಸರ್, ನೀವು ಪರ್ಫೆಕ್ಟ್ ಅಂತೇಳಿ ಯಾರೂ ಇರಲ್ಲ ಲೈವ್ ಲೈವ್ ಶೋಸ್ಗಳಲ್ಲಿ ಸರ್. ಮತ್ತು ನಾವು ತಪ್ಪು ಮಾಡಿದರೂ ಕೂಡ ಅದನ್ನು ಅದರೊಳಗೆ ಮುಳುಗು ಮುಳುಗ್ಲೂಬಾರ್ದು, ಅದರಿಂದ ಹೊರಗೆ ಬರಬೇಕು.
ಎಕ್ಸಾಕ್ಟ್ಲಿ.
ಅದು ಲೈವ್ ಶೋ, ಅದು ಅಲ್ಲಿ ಏನು ಘಟಿಸ್ತು ಘಟಿಸ್ತು ಅಷ್ಟೇ. ಅದು ನೆಕ್ಸ್ಟ್ ತಯಾರಿ ಮಾಡ್ಕೊಳ್ಳೋದು, ಅದಕ್ಕಿಂತ ಚೆನ್ನಾಗಿ ಹಾಡೋದು ಅದೇ ಹಾಡನ್ನು ಮತ್ತೊಂದು ಮತ್ತೊಂದು ಶೋನಲ್ಲಿ. ಆ ಒಂದು ಇದು ಗಟ್ಸಿರಬೇಕು ಒಬ್ಬ ಸಿಂಗರ್ಗೆ.
Correct ಕರೆಕ್ಟ್.
ಆ ತಯಾರಿ ಮಾಡ್ಕೊಳ್ಳೋದು ಒಂದು, ಸೋಲನ್ನು ಒಪ್ಕೊಳ್ಬೇಕು, ಮುಂದಿನ ಸರ್ತಿ ಹಾಡಬೇಕಾದ್ರೆ ನಾನು ಇದಕ್ಕಿಂತ ಚೆನ್ನಾಗಿ ಹಾಡ್ತೀನಿ ಆ ಹಾಡು ಅನ್ನೋದು ಒಂದು ಧೈರ್ಯನೂ ಇರಬೇಕು, ಅದು ಅದಕ್ಕೆ ತಯಾರಿನೂ ಮಾಡ್ಕೊಳ್ಬೇಕು.
Exactly exact ವೆರಿ ಟ್ರೂ. ಭಾಳ ಚೆನ್ನಾಗಿ ಹೇಳಿದ್ರಿ ನೀವು. ನಾನು ಒಂದು ಕಾರ್ಯಕ್ರಮ ಯೂಟ್ಯೂಬಲ್ಲಿ ನೋಡ್ತಾ ಇದ್ದೆ, ಲೈವ್ ಕಾರ್ಯಕ್ರಮ ಅದು. ಅದ್ರದ್ದು ಆ ಲೈವ್ ಕಾರ್ಯಕ್ರಮ ರೆಕಾರ್ಡ್ ಮಾಡಿ ಹಾಕಿದ್ದಾರೆ. ಬಟ್ ಅವ್ರು ಏನು ಮಾಡಿದ್ದಾರೆ ಅಂತಂದ್ರೆ, ಅದರಲ್ಲಿ ಒಬ್ಬಳು ಸಂಗೀತಗಾರ್ತಿ ಅವಳು ಅವಳು ಶುರು ಮಾಡ್ತಾಳೆ ಹಾಡನ್ನು. ಅದು ಬಹುಶಃ ಯೂಟ್ಯೂಬಲ್ಲಿ ಸಿಗುತ್ತೆ. ಅದ್ರ ಬಗ್ಗೆ ಒಂದು ಆರ್ಟಿಕಲ್ ಬರೆದು ನಂಗೆ ಆ ಲಿಂಕ್ ಹಾಕಿದ್ರೆ ಹಿಂಗಾಗಿ ನೆನಪಿದೆ. ಅವಳು ಶುರು ಮಾಡ್ತಾಳೆ, ಶುರು ಮಾಡಿ ಒಂದು ಎರಡು ನಿಮಿಷ ಹಾಡ್ತಾಳೆ, ಹಾಡಿದ್ಮೇಲೆ ನಿಲ್ಲಿಸ್ತಾಳೆ. ಇಲ್ಲ ನಾನು ಸರಿ ಹಾಡಲಿಲ್ಲ, I want to restart ಅಂತ ಹೇಳ್ತಾಳೆ. ಜನ ಅದಕ್ಕೆ ಚಪ್ಪಾಳೆ ಹೊಡಿತಾರೆ. ಅವ್ರಿಗೆ ಜನರಿಗೆ ಏನೂ ಗೊತ್ತಾಗಿಲ್ಲ ಅವಳು ತಪ್ಪು ಮಾಡಿದ್ದೇನು ಅಂತ. ಅವಳು ಹಂಗೆ ಹೇಳಿದಕ್ಕೆ ಚಪ್ಪಾಳೆ ಹೊಡಿತಾರೆ ಜನ. ಆಮೇಲೆ ಮತ್ತೆ ಅವಳು ಅದು ಅದನ್ನು ತುಂಬ ಚೆನ್ನಾಗಿ ಹಾಡ್ತಾಳೆ. ಅಂದರೆ ತಪ್ಪನ್ನು ಒಪ್ಕೊಂಡು ಮತ್ತೆ ರೀಸ್ಟಾರ್ಟ್ ಮಾಡೋದಿದೆಯಲ್ಲ, ಅದು ಅದು ಅದಕ್ಕೊಂದು ನಿಮ್ಗೆ ಇದು ಬೇಕು, ಗಟ್ಸ್ ಬೇಕು ನಿಮಗೆ.
ಒಪ್ಕೊಳ್ಳೋದಿಲ್ಲ ಸರ್, ನಾನು ತಪ್ಪು ಮಾಡಿದ್ದೆ. ಯಾರಾದರೂ ಒಬ್ಬರು ಹಿರಿಯರು ಬಂದು ನನಗಿಂತ ಚೆನ್ನಾಗಿ ಸಂಗೀತ ಗೊತ್ತಿರೋರು, ನೀನು ಇಲ್ಲಿ ತಪ್ಪು ಮಾಡಿದ್ದೀನಿ ಅಂತಂದ್ರೆ ಅಂತ ಹೇಳಿದ್ರೆ ಅದನ್ನು ಒಪ್ಕೊಳ್ಳೋ ತಾಕತ್ತು ಬೇಕು, ಒಪ್ಕೊಳ್ಳೋದು ಮನಸ್ಸು ಬೇಕು. ಆಮೇಲೆ ಮುಂದಿನ ಸರ್ತಿ ಅದೇ ಹಾಡು ನಾನು ಇದಕ್ಕಿಂತ ಚೆನ್ನಾಗಿ ಹಾಡ್ತೀನಿ ಅನ್ನೋ ಧೈರ್ಯ ಬೇಕು, ತಯಾರಿ ಮಾಡಿಕೊಂಡು.
Yes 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 Ramachandra sir, ಈಗ ನಿಮಗೆ ಡಿಫಿಕಲ್ಟ್ ಅಂದರೆ, ಡಿಫಿಕಲ್ಟ್ ಸಾಂಗ್ಸ್ ಅಂದರೆ ಹೇಗಿರ್ತವೆ? ಕಷ್ಟ, ನಿಮಗೆ ಕಷ್ಟ ಕೊಡುವಂಥದ್ದು ಹಾಡುಗಳು?
ಸರ್ ಸ್ಟಾರ್ಟಿಂಗ್ ನೋಡಿ ಸರ್, ಒಂದು ಈ ಬೆಂಗಳೂರು ಟ್ರಾಫಿಕ್ ಇರುತ್ತೆ. ನಾನು ನಿಮಗೆ ಎಕ್ಸಾಂಪಲ್ ಹೇಳ್ತೀನಿ, ಬೆಂಗಳೂರಿನಲ್ಲಿ ಬದುಕೋರು ನಾವೆಲ್ಲ. ಈ ಬೆಂಗಳೂರು ಟ್ರಾಫಿಕ್ ದೂರದಿಂದ ನೋಡಿದ್ರೆ ಹೋಗ್ತೀವೋ ಇಲ್ಲೋ ಮಾರಾಯ ಮನೆಗೆ ಅಂತ ಅನಿಸುತ್ತೆ.
ಎಕ್ಸಾಕ್ಟ್ಲಿ.
ಬಟ್ ಅದು ಮೂವ್ ಆಗ್ತಾ ಇರುತ್ತೆ ನೋಡಿ, ಒಳಗಡೆ ನುಗ್ಗದಾಗ ಗೊತ್ತಾಗುತ್ತೆ ನಮ್ಗೆ, ಅಲ್ಲಿ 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 ಜಾಗ ಸಿಗ್ತಾ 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 ಹೋಗ್ತಾ ಇರ್ತೀವಿ, ಹಾಗೆ ಹೋಗ್ತಾ ಇರುತ್ತೆ ಜಾಗ.
Correct. Exactly.
ಇದು ಹಾಗೆ ಸರ್, ಇದು ನಾವು ಹಾಡು ಕೇಳಿದಾಗ ಇದು ಟಫ್ ಅನಿಸುತ್ತೆ, ಫತೇ ಅಲಿ ಖಾನ್ ಸಾಬ್ ಹಾಡಪ್ಪ ಇದು ಇಷ್ಟು ಟಫ್ ಇದೆ ಅಂತ ಅನಿಸುತ್ತೆ.
Okay
ಸೊ ಅದನ್ನು ಅದಕ್ಕೆ ನಾವು ಅಟೆಂಪ್ಟ್ ಮಾಡ್ತೀವಲ್ಲ ಸರ್, ಅದನ್ನು ಅದಕ್ಕೆ ಮುಟ್ಟೋಕೆ ಹೋಗ್ತೀವಿ ನೋಡಿ. ಒಬ್ಬ ಹಾಡುಗಾರ ಅಂದರೆ ಕಲಿಯೋಕೆ ಪ್ರಾಕ್ಟೀಸ್ ಮಾಡೋಕೆ ಶುರು ಮಾಡ್ತೀವಿ ನಾವು. ಈ ಹಾಡು ಇದೆ ನಂದು, ಮುಂದಿನ ಕಾರ್ಯಕ್ರಮದಲ್ಲಿ ನಾನು ಸೂಫಿ ಹಾಡುಗಳು ಹಾಡಬೇಕು, ಆವಾಗ ಆ ಹಾಡು ನಮ್ಮ ಹತ್ರಕ್ಕೆ ಬರೋಕ್ಕೆ ಶುರು ಆಗುತ್ತೆ ಸರ್.
ಓಕೆ ಓಕೆ ಹ್ಞೂ ಹ್ಞೂ ಹ್ಞೂ
ನಾವು ಎಷ್ಟು ಶ್ರಮದಿಂದ ಮತ್ತು ಶುದ್ಧ ಮನುಷ್ಯನಿಂದ ಆ ಹಾಡಿಗೆ ಹತ್ತಿರಕ್ಕೆ ಹೋಗ್ತೀವೋ, ಕಲಿಯೋಕೆ ನಾವು ಒಂದು ಅಭ್ಯಾಸ ಶುರು ಆಗುತ್ತೋ, ಆ ಹಾಡು ಹತ್ತು ಹೆಜ್ಜೆ ಮುಂದೆ ಬರುತ್ತೆ ನಮಗೆ.
ಓಕೆ ಓಕೆ ಹ್ಞೂ ಹ್ಞೂ ಓಕೆ.
ಇದು ಸತ್ಯ. ಇದು ನೀವು ಬಿಟ್ಟರೆ ನಿಮ್ಮಿಂದ ಮೂರು ತಿಂಗಳ ಹಿಂದೆ ಹೋಗ್ಬಿಡುತ್ತೆ ಅದು. ಹಾಗೆ
ಭಾಳ ಬ್ಯೂಟಿಫುಲ್ ಮಾತುಗಳು ಮತ್ತು ಇದೆಲ್ಲ, ಇವೆಲ್ಲ ಭಾಳ ಒಳ್ಳೆ ಪಾಠಗಳು ನಮ್ಮ ನನ್ನ ಪ್ರಕಾರ.
ಯಾವುದೇ ಸರ್, ನೀವು ಯಾವ ಸಂಗೀತ ಒಂದೇ ಅಂತಲ್ಲ, ನಾನು ಸಂಗೀತಗಾರ, ಅದು ಸಂಗೀತದ ಬಗ್ಗೆ ಹೇಳ್ತಾ ಇದ್ದೀನಿ, ಪ್ರತಿಯೊಬ್ಬರಿಗೂ ಅನ್ವಯಿಸುತ್ತೆ ಇದು.
ಕರೆಕ್ಟ್ ಕರೆಕ್ಟ್.
ನಾವು ಏನೇ ಕೆಲಸ ಮಾಡಿದರೂ ಕೂಡ ಪ್ರಾಮಾಣಿಕತೆಯಿಂದ, ಶುದ್ಧ ಮನಸ್ಸಿನಿಂದ, ಪರಿಶ್ರಮದಿಂದ ಮಾಡಿದಾಗ ಅದು ನಮ್ಮನ್ನು ಬರುತ್ತೆ, ನಮ್ಮ ಹತ್ರಕ್ಕೆ ಬರುತ್ತೆ ಅದು. ನಾವು ಏನು ಅಂದ್ಕೊಂಡು ಇಷ್ಟು ದಿನದಲ್ಲಿ ಆಗುತ್ತೆ ಅನ್ನೋದಕ್ಕೆ ಅದಕ್ಕಿಂತ ಮುಂಚೆನೇ ನಾವು ಅದನ್ನು ಕಲ್ತಿರ್ತೀವಿ, ಹೊಲ್ಸ್ಕೊಂಡಿರ್ತೀವಿ ಸರ್.
ಅದನ್ನು ಹೊಲಿಸ್ಕೊಂಡಿರ್ತೀವಿ. ಆ ಥರ ಕಷ್ಟ ಅನಿಸಿ ಆಮೇಲೆ ನಿಮಗೆ ಸುಲಭ ಆಗಿದ್ದು, ಸುಲಭ ಅಂದರೆ ನೀವು ಹೊಲಿಸ್ಕೊಂಡದ್ದು ಹಾಡು ಯಾವುದು ರಾಮಚಂದ್ರ ಸರ್? ಯಾವುದೋ ಸೂಫಿ ಹಾಡೇ ಹಾಡ್ಬೋದು ನೀವು ಬಹುಶಃ ನನ್ನ ಪ್ರಕಾರ, ಸುಮ್ಮನೆ.
ಸೊ ಇದೆ ಸರ್, ತುಂಬ ತುಂಬ ಆ ಥರದ ಹಾಡುಗಳಿವೆ, ಇನ್ನೂ ಇದೆ. ನನಗೆ ನನಗೆ ಬರದೇ ಇರೋ ಹಾಡುಗಳು ಇವೆ. ನನಗೆ ನಾನು ಅದನ್ನು ಅದನ್ನು ಮುಟ್ಟೋಕೆ ಹೋಗಿಲ್ಲ, ಸುಮ್ಮನೆ ಇದ್ಬಿಟ್ಟಿದ್ದೀನಿ. ಆ ಥರದ ಹಾಡುಗಳು ತುಂಬ ಇವೆ.
ಓಕೆ ಓಕೆ.
ನೀವು ನಾನು ಕಲ್ತಿರ್ಬೋದು, ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತದ ಅಭ್ಯಾಸ ಮಾಡಿದ್ದೀನಿ ಸರ್, ಒಳ್ಳೆ ಗುರುಗಳ ಹತ್ರ, ಒಳ್ಳೆ ನನಗೆ ಬೇಸಿಕ್ ತುಂಬ ಚೆನ್ನಾಗಿ ಸಿಕ್ಕಿದ್ದೀನಿ. ನಾನು ಇಲ್ಲಿವರೆಗೂ ಹಿಂದೂಸ್ತಾನಿ ಸಂಗೀತದ ಕಚೇರಿ ಕೊಟ್ಟು ಕೊಡೋಕ್ಕಾಗಿಲ್ಲ ನನ್ನ ಕೈಯಿಂದ. ಅಂದರೆ ಆ ಧೈರ್ಯ ಇನ್ನೂ ಸಾಕಾಗಿಲ್ಲ ನನಗೆ.
ಓ ಓಕೆ.
ಹ್ಞೂ ಅದು ನನಗೆ ಅಷ್ಟು ದೊಡ್ಡದಾಗಿದೆ ಸರ್, ನನಗೆ ಇನ್ನೂ ಅದು ಅದು ನನಗೆ ಕೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಇಲ್ಲಿವರೆಗೂ. ನಾನು ಎಲ್ಲಿ ಗೆಲ್ಬೋದೆ ಅಂತ ನನಗೆ ಗೊತ್ತಿದೆ, ನನ್ನ ಏನು ನನ್ನ ತಾಕತ್ತು ನನ್ನ ಗೊತ್ತಿರುತ್ತಲ್ಲ ಸರ್, ನನ್ನ ಕೆಪಾಸಿಟಿ ಇದು, ನಾನು ಇಷ್ಟನ್ನು ಮಾತ್ರ ಚೆನ್ನಾಗಿ ಹಾಡಬಲ್ಲೆ ಅಂತ ಹೇಳ್ಬಿಟ್ಟು ನಾನು ಅಲ್ಲೇ ಕೆಲಸ ಮಾಡ್ತಾ ಇರೋದು ನಾನು ಆ ಕ್ಷೇತ್ರದಲ್ಲೇ. ಆ ಥರದ್ದೇ ಹಾಡುಗಳು ಒಂದಿಷ್ಟು ಆ ಥರದಲ್ಲಿ ಇನ್ನೂ ಇನ್ನೂ ಎಷ್ಟು ಸುಂದರಗೊಳಿಸೋಕೆ ಸಾಧ್ಯ ನಾನು ಒಂದು ಹಾಡನ್ನು. ಸೊ ಹಾಗೆ
ಸೊ ಮುಂದೊಂದಿನ ನೀವು ಹಿಂದೂಸ್ತಾನಿ ಸ ಶಾಸ್ತ್ರ ಸಂಗೀತ ಕಚೇರಿ ಕೊಡ್ತೀರಾ?
ಅದು ಎಲ್ಲ ಸಂಗೀತಗಾರರಿಗೆ ಆಸೆ ಇರುತ್ತೆ ಸರ್, ಅದು ಅದಷ್ಟು ಈಸಿ ಅಲ್ಲ, ಅದು ಅದು ಅಷ್ಟು ಈಸಿ ಅಲ್ಲ ಸರ್.
ಓಕೆ ಓಕೆ
ಅದನ್ನು ನಾವು ನಾನು ಅದನ್ನು ಪೂಜಿಸ್ತೀನಿ. ಅದನ್ನು ಇದ್ದಾರೆ, ಅದನ್ನು ಆ್ಯಕ್ಚುಲಿ ಭಾಳಷ್ಟು ಯಂಗ್ ಹುಡುಗರು ತುಂಬ ಚೆನ್ನಾಗಿ ಹಾಡ್ತಾ ಇದ್ದಾರೆ ಇವಾಗೆಲ್ಲ, ಒಂದಿಷ್ಟು ಶುರುವಾಗಿದೆ ಮತ್ತೆ ಅದರದ್ದು, ಅದು ನಿರಂತರವಾಗಿರಬೇಕು ಆ್ಯಕ್ಚುಲಿ.
ಓಕೆ.
ಇಲ್ದಿದ್ರೆ ಕಳೆದೋಗ್ಬಿಡ್ತೀವಿ ನಾವು, ಅಂದರೆ ಆ ಸಂಗೀತ ಅಲ್ಲಿಗೆ ಎಂಡಾಗಿಬಿಡುತ್ತೆ ಸರ್. ಈಗ ನೋಡಿ ಸರ್, ಪಂಡಿತ್ ವೆಂಕಟೇಶ್ ಕುಮಾರ್ ಸರ್ ಇದ್ದಾರೆ ಇವಾಗ ಚಾಲ್ತಿಯಲ್ಲಿರೋರು, ಅಂದರೆ ದೊಡ್ಡ ಶ್ರೇಷ್ಠ ಸರ್. ಅವರಾದ್ಮೇಲೆ ಯಾರು ಹೀಗೆ ಅಂದರೆ ಅವ್ರು ಅವ್ರ ಸಮ ಸಮ ಯಾಗಿದ್ದಾರೆ, ಯಾರಿದ್ದಾರೆ ಇವಾಗ ಅಂತ ಹುಡುಕೊಂಡು ಹೋದರೆ ತುಂಬ ಕಡಿಮೆ ಜನ ಸಿಗ್ತಾರೆ ಸರ್. ರಾತ್ರೋರಾತ್ರಿ ಫೇಮ್ ಆಗ್ಬೇಕು ಇವಾಗ ಅವರಿಗೆ. ಒಂದಿಷ್ಟು ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ ಅದ್ರ ಬಳಿ ಲೈಕ್ಸ್ ಬರಬೇಕು, ಲಕ್ಷಾನುಗಟ್ಟಲೆ ವ್ಯೂಸ್ ಸಿಗಬೇಕು ಅವರಿಗೆ. ಈ ರೀತಿ ಅವಸರದಲ್ಲಿ ಇದ್ದೀವಿ ನಾವು ಸಂಗೀತಗಾರರು. ಆ್ಯಕ್ಚುಲಿ ಅದು ತಪ್ಪದು. ಅದು ಅದು ಒಂದಿಷ್ಟು ನಮ್ಗೆ ಒಂದಿಷ್ಟು ಇವಾಗ ಬರ್ತಕ್ಕಂಥ ಸಂಗೀತಗಾರರಿಗೆ ಹಾದಿ ತಪ್ಪಿಸ್ತಾ ಇದೆ. ಆ ಒಂದು ಹುಚ್ಚುತನ ಇದೆ ನೋಡಿ, ಇಷ್ಟು ವ್ಯೂಸ್ ಬರ್ಬೇಕು ನಮಗೆ ಇದರಿಂದ, ಅದರಿಂದ ಅಷ್ಟು ಲಕ್ಷಾಂತರ ಕಮೆಂಟ್ಸ್ ಬರಬೇಕು, ಅದು ಅದೆಲ್ಲ ಬೇಕಾಗಿಲ್ಲ ಸರ್.
ಬೇಕಾಗಿಲ್ಲ. ಹ್ಞೂ ಸರ್, ಈಗ ನೀವು ಹಿಂದೂಸ್ತಾನಿ ಸಂಗೀತದ ಬಗ್ಗೆ ಮಾತಾಡ್ತಿರೋದ್ರಿಂದ ಎರಡು ಪ್ರಶ್ನೆಗಳಿದೆ ಹಾಗೆ ಉಳ್ಕೊಂಡಿದೆ. ಬಟ್ ನಾನು ಹಿಂದೂಸ್ತಾನಿ ಸಂಗೀತದ ಬಗ್ಗೆ ಮಾತಾಡ್ತಿರೋದ್ರಿಂದ ನಿಮ್ಮ ನೆಚ್ಚಿನ ಹಿಂದೂಸ್ತಾನಿ ಗಾಯಕರು ಯಾರು? ಭೀಮಸೇನ್ ಜೋಶಿ ಅವರು, ಪಂಡಿತ್ ವೆಂಕಟೇಶ್ ಕುಮಾರ್ ಅಥವಾ ಇನ್ನೊಬ್ರು ಯಾರೋ ನನಗೆ ಗೊತ್ತಿಲ್ಲ.
ನಾನು ತುಂಬ ಭೀಮಸೇನ್ ಜೋಶಿ ಸರ್ ಹಾಡುಗಳು ಕೇಳ್ತಿದ್ದೆ ಸರ್.
ಓಕೆ ಓಕೆ
ತುಂಬ ಅವ್ರದ್ದು ಭಜನ್ಸ್ ಆಗ್ಬೋದು, ಅವರ ಹಲವಾರು ರಾಗಗಳದ್ದು ಹಾಡುಗಳು ಕೇಳಿ. ಆಮೇಲೆ Pandit Venkatesh Kumar sir ultimate sir.
ಈ ಇವರು ನಿಮ್ಮ ಗುರುಗಳಂತ ನೀವು ಗುರು ಸಮಾನರಾಗಿರುವಂಥವ್ರು ಯಾವ್ದಾದ್ರು ಒಂದು ಹಾಡು ಹಾಡ್ಬೋದಾ?
ಒಂದಿಷ್ಟು ದಾಸರ್ ದಾಸ್ ದಾಸರ ಪದಗಳು ಕೂಡ ಹಾಡ್ತೀನಿ ಸರ್ ನಾನು. ಎಲ್ಲ ಎಲ್ಲ ಭಕ್ತಿಗೀತೆಗಳ ಕಾರ್ಯಕ್ರಮ ಸಿಕ್ಕಾಗ ಅಲ್ಲೂ ಅಲ್ಲಿ ಇಲ್ಲಿ ಕೂಡ ನನಗೆ ಹೆಚ್ಚಿಗೆ ದಾಸರ ಪದಗಳು ನಾನು ತುಂಬ ಕೇಳಿದ್ದು ನರಸಿಂಹನಾಯಕರು ಸರ್, ಪುತ್ತೂರು ನರಸಿಂಹನಾಯಕ್ ಸರ್.
ಓಕೆ ಓಕೆ ಹ್ಞೂ ಹಾಂ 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 ಪುತ್ತೂರು ನರಸಿಂಹನಾಯಕ್. ಹ್ಞೂ ಹ್ಞೂ
ಹೌದು ಹೌದು ಸರ್. ಅದು ಯಾಕೋ ಗೊತ್ತಿಲ್ಲ ಸರ್, ಅವ್ರದ್ದು ಹಾಡುಗಾರಿಕೆ ಮತ್ತು ಅವ್ರ ಕಂಪೋಸಿಷನ್ ನನಗೆ ಭಾರಿ ಇಷ್ಟ ಆಗ್ತಿತ್ತು. ಒಂದು ರೀತಿಯಿಂದ ಅವರು ನನಗೆ ಒಂಥರ ಗುರುಗಳೇ ಅಂದ್ಕೊಳ್ತೀನಿ ನಾನು. ಅಷ್ಟು ಹಾಡುಗಳು ಹಾಡಿದ್ದೀನಿ ಸರ್ ಅವ್ರದ್ದು, ಅಷ್ಟು ಪ್ರಾಕ್ಟೀಸ್ ಮಾಡ್ತಿದ್ದೆ ನಾನು. ಆ ಅದು ಗೊತ್ತಿಲ್ಲ ಅದು ಯಾಕೆ ಅಂತ ಹೇಳ್ಬಿಟ್ಟು ಅಷ್ಟು ಹಾಡುಗಳು, ಅಷ್ಟು ಅವ್ರು ಹಾಡೋ ಎಲ್ಲ ಹಾಡುಗಳು ನಾನು ಅಭ್ಯಾಸ ಮಾಡ್ತಿದ್ದೆ ಅವಾಗ. ಅಂದರೆ ನನಗೆ ಖುಷಿ ಕೊಡ್ತಿತ್ತು ಅದು. ಕಾರ್ಯಕ್ರಮಗಳಿಗೆ ಅಂತಲ್ಲ, ನಾನು ಯಾವ ದೇವಸ್ಥಾನದಲ್ಲಿ ಕೂತ್ಕೊಂಡಾಗ ಅವ್ರ ಹಾಡುಗಳು ತುಂಬ ಹಾಡಿದ್ದೀನಿ. ಆ ರೀತಿ ಅವ್ರದ್ದೊಂದು ಒಂದು ಹಾಡ್ತೀನಿ ಸರ್ ನಾನು. ಬಾಬಾ ಬಕುತರ ಹೃದಯ ಮಂದಿರ, ಬಾಬಾ ಜಗದೋದ್ಧಾರ, ಬಾಬಾ ಬಕುತರ ಹೃದಯ ಮಂದಿರ, ಬಾಬಾ ಜಗದೋದ್ಧಾರ, ಬಾಬಾ ವೆಂಕಟಾಚಲ ವಿಹಾರ, ಬಾಬಾ ವೆಂಕಟಾಚಲ ವಿಹಾರ, ಬಾಬಾ ನೇಕಾವತಾರ ಧೀರ ಶೂರ, ಬಾಬಾ ನೇಕಾವತಾರ ಧೀರ ಶೂರ, ಬಾಬಾ ಜಗದೋದ್ಧಾರ ಜಗದೋದ್ಧಾರ, ಬಾಬಾ ಜಗದೋದ್ಧಾರ.
ಓಕೆ, ಈಗ ಒಂದು ನಮ್ಮ ಗುಲ್ಜಾರ್ ಅವ್ರದ್ದು ಅಥವಾ ಸೂಫಿ ಯಾವುದಾದ್ರೂ ಆ ಥರದ ಭಾ ಭಾವಗೀತೆ, ಗಜಲ್ ಅಥವಾ
ಗುಲ್ಜಾರ್ ಅವ್ರದ್ದು ಹಾಡು ಸರ್. ಗುಲ್ಜಾರ್ ಅವ್ರದ್ದು ಹಾಡುಗಳು ನನಗೆ ತುಂಬ ಪ್ರಿಯವಾದ ಹಾಡುಗಳು ಸರ್. ಗುಲ್ವಾರ್ ಗುಲ್ಜಾರ್ ಅವ್ರದ್ದು. ನಾವು ಬೆಳವಾಡಿ ಸರ್ ನೇತೃತ್ವದಲ್ಲಿ ಗುಲ್ಜಾರ್ ಹಾಡುಗಳದ್ದೇ ಒಂದು ಕಾರ್ಯಕ್ರಮ ಮಾಡಿದ್ವಿ ಸರ್. ಅವ್ರದ್ದು ತೊಂಬತ್ತನೇ ವರ್ಷದ ಬರ್ಡೇಗೆ ಇದೇ ಪ್ರೆಸಿಡೆಂಟ್ ಆಡಿಟೋರಿಯಮಲ್ಲಿ.
ಇತ್ತೀಚೆಗೆ ಅವ್ರಿಗೆ ಜ್ಞಾನಪೀಠ ಪ್ರಶಸ್ತಿ ಕೂಡ ಬಂತು.
ಹೌದು ಸರ್, ಅದು ಬಂದಾದಮೇಲೆ ಕಾರ್ಯಕ್ರಮ ಮಾಡಿದ್ವಿ ನಾವು.
ಓಕೆ ಓಕೆ ಹ್ಞೂ
ಅವ್ರದ್ದೊಂದು ತುಂಬ ಫೇಮಸ್ ಹಾಡಿದೆ, ಒಂದು ನೋಡಿ ಹೇಳ್ತೇನೆ ಸರ್. ತುಮ್ ಜೋ ಕಹ ದೋ ತೋ ಆಜ್ ಕಿ ರಾತ್ ಚಾಂದ್ ಡೂಬೇಗಾ ನಹೀ, ರಾತ್ ಕೋ ರೋಕ್ ಲೋ, ತುಮ್ ಜೋ ಕಹ ದೋ ತೋ ಆಜ್ ಕಿ ರಾತ್ ಚಾಂದ್ ಡೂಬೇಗಾ ನಹೀ, ರಾತ್ ಕೋ ರೋಕ್ ಲೋ, ರಾತ್ ಕಿ ಬಾತ್ ಹೈ और ಜಿಂದಗಿ ಬಾಕಿ ತೋ ನಹೀ.
तेरे बिना जिंदगी से कोई शिकवा तो नहीं, शिकवा नहीं, ಶಿಖವಾ ನಹೀ, ಶಿಖವಾ ನಹೀ.
ಇದೆಲ್ಲ ಅವಾಗ ಆಂಧಿ ಅಂತ ಸಿನಿಮಾದ್ದು ದೂರದರ್ಶನ ಬಂದು ನಮಗೆ ತುಂಬ ಇಷ್ಟ ಆಗಿ ಈ ಹಾಡುಗಳನ್ನ ಕೇಳಿ ಕೇಳಿ ನಾವು ಡಿಗ್ರಿಲಿ ಅಂದರೆ ಯೌವನದಲ್ಲಿ ಕೇಳುವಂಥ ಹಾಡುಗಳಲ್ಲಿ ಇದು ಒಂದು.
ಹೌದು ಸರ್, ಹೌದು ಸರ್. ಮೊನ್ನೆ ಲಕ್ಷ್ಮೀ ಮೇಡಮ್ ಅವ್ರಿಗೆ ಭೇಟಿ ಆದಾಗ ಅವ್ರು ಕೂಡ ನನಗೆ ಕಿಶೋರ್ ಅಂದರೆ ತುಂಬ ಇಷ್ಟ ರಾಮಚಂದ್ರ ಅಂತ. ನಾನು ಇದು ಹಾಡಿದೆ, ಅವ್ರು ತುಂಬ ಖುಷಿಪಟ್ಟರು ಸರ್.
ಓಕೆ ಓಕೆ
ಇಡೀ ಹಾಡು ನಾನು ಮುಗಿಯೋವರೆಗೂ ನನ್ನ ಹೆಗಲ ಮೇಲೆ ಕೈ ಹಾಕೊಂಡು ನಿಂತಿದ್ರು ಅವರು.
ಓಕೆ
ಅದು ಎಂತಹ ಖುಷಿ ನೋಡಿ ಸರ್. ನಾನು ನಾನು ತುಂಬ ಬ್ಲೆಸ್ಟೆಡ್ ಇದ್ದೀನಿ ನಾನು. ಅಂದರೆ ಅವ್ರ ಹಾಡುಗಳು ನಾವು ಯಾವಾಗ ಕೇಳ್ತಿದ್ದೀವಿ, ಬೆಂಕಿಯ ಬಲೆ, ಚಂದನದ ಗೊಂಬೆ, ಅನಂತ್ನಾಗ್ ಸರ್ ಜೊತೆ ಅವ್ರದ್ದು ಸೂಪರ್ ಹಿಟ್ ಸಿನಿಮಾಗಳು ಸುಮಾರು ಒಂದು ಒಳ್ಳೆ ಒಳ್ಳೆ ಹಾಡುಗಳು ರಾಜನ್ ನಾಗೇಂದ್ರ ಸರ್ ಮಾಡ್ರು. ಆ ಟೈಮಲ್ಲಿ ನಾವು ದನ ಮೇಯಿಸ್ಕೊಂಡು ಎಮ್ಮೆ ಎಮ್ಮೆಗಳಿಗೆಲ್ಲ ಹೊಳೆಯಲ್ಲಿ ಸ್ನಾನ ಮಾಡಿಸ್ಕೊಂಡು ಹಾಲು ಮಾರಾಟ ಮಾಡ್ಕೊಂಡು ಬದುಕ್ತಿ. ಅವಾಗ ಆ ಟೈಮಲ್ಲಿ ಹಾಡು ಹಾಡ್ಕೊಂಡು ಓಡಾಡ್ತಿದ್ವಿ ಸರ್. ಒಂದಿನ ಹಿಂಗೆ ಬರುತ್ತೆ ಅಂತ ಗೊತ್ತಿರಲಿಲ್ಲ. ಅದೇ ಮಹಾನ್ ತಾಯಿ ನಮ್ಮ ಹೆಗಲ ಮೇಲೆ ಕೈ ಹಾಕಿ ಒಂದಿಷ್ಟು ಹಾಡು. ನಾನು ಅದಕ್ಕೆ ಇದು ತಂದೆ ತಾಯಿ ಪುಣ್ಯ ಸರ್, ಗುರುಗಳ ಆಶೀರ್ವಾದ.
ನಿಜ ನಿಜ
ನನಗೆ ಯಾರು ಗೊತ್ತು ಗುರಿ ಇಲ್ಲದೆ ಬಂದು ಜೀವನ ಸ್ಟಾರ್ಟ್ ಮಾಡಿದ್ದು ಬೆಂಗಳೂರಲ್ಲಿ ಸರ್. ನಾನು ಇವಾಗಲೂ ನಾನು ತುಂಬ ನೆನೆಸ್ಕೊಳ್ಳೋದು ಪ್ರಕಾಶ್ ಬೆಳವಾಡಿ ಸರ್ನ ಸರ್. ಅವರ ಆಶೀರ್ವಾದ ತುಂಬ ದೊಡ್ಡದಿದೆ. ನಾನು ಹೇಳ್ತಿದ್ದೆ ನೋಡಿ ಸರ್, ಅವ್ರ ತಂದೆ ಸಮಾನ ನನಗೆ. ನಾನು ಏನು ಕೇಳಿದ್ದು ಇಲ್ಲ ನಲ್ಲ ಅವರು. ಅಂದರೆ ನಾನು ಯಾವುದೋ ಅದು ಆ ಥರದ ಕೇ ನನ್ನ ಬೇಡಿಕೆಗಳಿರಲ್ಲ. ನನ್ನ ಬೇಡಿಕೆಗಳು ನನ್ನ ಕ್ಷೇತ್ರಕ್ಕೆ ಸಂಬಂಧಪಟ್ಟಿದ್ದು ಸರ್. ನಾನು ಮೇಡಮ್ ಕಾರ್ಯಕ್ರಮ ಮಾಡ್ತು ಒಯ್ದು ನಿಲ್ಲಿಸಿದ್ರು ಸರ್. ಯಾರು ಸರ್ ಬೆಂಗಳೂರಲ್ಲಿ ನನಗೆ, ನಾನು ರಕ್ತ ಸಂಬಂಧಿಗಳಲ್ಲ ಅವ್ರು ನನಗೆ, ಒಂದೇ ಜಾತಿಯವರು ಅಲ್ಲ ನಾವು, ಅಥವಾ ಒಂದೇ ಪ್ರಾಂತ್ಯ, ಇಲ್ಲಿ ಬೆಂಗಳೂರು ನಮ್ಮ ಪಕ್ಕ ನಮ್ಮ ಪಕ್ಕ ಮನೆ ಪಕ್ಕದಲ್ಲೇ ಬೆಳೆದಿರೋ ಹುಡುಗ ಅಂತ ಹಾಗೂ ಇಲ್ಲ. ಒಂದು ಮೂಲೆ ಗುಲ್ಬರ್ಗ ಅಂತ ಒಂದು ಹಳ್ಳಿಯಲ್ಲಿ, ಸಣ್ಣ ಹಳ್ಳಿಯಲ್ಲಿ ಬೆಳೆದಿರೋ ನಾನು, ಯಾವುದು ಸಂಬಂಧ ಇಲ್ಲ, ಸೂತ್ರ ಇಲ್ಲ. ಅದು ಗೊತ್ತಿಲ್ಲ ಸರ್, ಋಣಾನುಬಂಧ.
ನಿಜ ನಿಜ.
ಅವರು ಅವರು ಯಾಕೆ ನನ್ನನ್ನು ಅಷ್ಟು ಹೆಲ್ಪ್ ಮಾಡ್ತಾರೆ, ಅಷ್ಟು ನಾನು ಕೇಳಿದ್ದೆಲ್ಲ ಕೊಡ್ತಾರೆ ಸರ್. ನಾನು ಅವ್ರಿಗೆ ಋಣಿಯಾಗಿದ್ದೀನಿ.
Wonderful sir. So Ramachandra Hadapad ಜೊತೆಗೆ ಸಾಕಷ್ಟು ವಿಚಾರಗಳನ್ನ ಮಾತಾಡಿದ್ವಿ ಸರ್. ಈಗ ನೆಕ್ಸ್ಟ್ ಎರಡು ಸಾವಿರದ ಇಪ್ಪತ್ತೈದರ ಜೂನ್ ತಿಂಗಳಲ್ಲಿದ್ದೀವಿ, ನೀವು ಜುಲೈನಲ್ಲಿ ಒಂದು ಪ್ರೋಗ್ರಾಮ್ ಮಾಡ್ತಾಯಿದ್ರಿ.
ಹೌದು ಸರ್.
ಸೊ ನೆಕ್ಸ್ಟ್ ಏನು ಪ್ಲ್ಯಾನು ಸರ್? ನಿಮ್ಮಿಂದ ಏನೆಲ್ಲ ನಿರೀಕ್ಷೆ ಮಾಡ್ಬೋದು? ಏನು ನಿಮ್ಮ ಕನಸುಗಳೇನಿದೆ?
ನಾನು ಒಂದಿಷ್ಟು ಒಳ್ಳೆ ಸಿನಿಮಾಗಳಿಗೆ ಸಂಗೀತ ನಿರ್ದೇಶನ ಮಾಡೋ ಹುಚ್ಚಿದೆ ಸರ್, ಆಸೆ ಇದೆ ನನಗೆ. ಒಂದಿಷ್ಟು ಒಳ್ಳೆ ಹಾಡುಗಳು, ನಾನು ನನ್ನ ಹಾಡುಗಳು ಕೂಡ ನಾವು ಹೋದ ನಂತರ ನಿಲ್ಲಬೇಕು, ಹಾಡಬೇಕು ಜನಗಳು, ಅದೊಂದು ಕನಸಿದೆ ನನಗೆ. ಅದೊಂದು ಮುಂದಿನ ನನ್ನ ಜೀವನದ ಗುರಿ. ಮತ್ತು ಅದ್ರ ಜೊತೆಗೆ ನಮ್ಮ ಪರಮಪದ ಇನ್ನೂ ವಿಶೇಷ ವಿಶೇಷ ಕಾರ್ಯಕ್ರಮಗಳು ದೊಡ್ಡ ಮಟ್ಟದಲ್ಲಿ ಆಯೋಜನೆ ಮಾಡಬೇಕಂತ ಇದೆ. ಮತ್ತು ಪರಮಪದದ ಎಲ್ಲ ಆಡಿಯನ್ಸಿಗೆ ನಾನು ಋಣಿಯಾಗಿದ್ದೀನಿ ಸರ್. ಇವತ್ತು ನಾವು ನಾನು ಸಂಗೀತಗಾರನಾಗಿ ಒಂದಿಷ್ಟು ನನ್ನ ಮಕ್ಕಳು ಒಳ್ಳೆ ಸ್ಕೂಲಲ್ಲಿ ಓದ್ತಾರೆ, ನಾನೊಂದಿಷ್ಟು ಒಳ್ಳೆ ಮನೆಯಲ್ಲಿ, ಅದು ಬಾಡಿಗೆ ಮನೆ ಆದರೂ ಕೂಡ ಒಳ್ಳೆ ಮನೆಯಲ್ಲಿ ಒಳ್ಳೆ ಏರಿಯಾದಲ್ಲಿ ವಾಸ ಮಾಡ್ತಾಯಿದ್ದೀನಿ, ಮೂರು ಹೊತ್ತು ಒಳ್ಳೆ ಊಟ ಮಾಡ್ತಾಯಿದ್ದೀನಿ, ಯಾವುದಕ್ಕೂ ಕಡಿಮೆ ಇಲ್ಲ. ಸೊ ಇದೆಲ್ಲದಕ್ಕೂ ಮೂಲ ಕಾರಣ ನಮ್ಮ ಪರಮಪದ ಆಡಿಯನ್ಸ್. ಸರ್, ನಾ ಅವ್ರು ಎಲ್ರಿಗೂ ಋಣಿಯಾಗಿದ್ದೀನಿ ಸರ್.
Wonderful sir. Sir, ಕೊನೆಯದಾಗಿ, ಆಲ್ಮೋಸ್ಟ್ ಕೊನೆಯದಾಗಿ ನನಗೆ ಮನಸ್ಸುಗಳಲ್ಲಿ ಏನೇನೋ ಪ್ರಶ್ನೆಗಳು ಬರ್ತಾನೆ ಇದೆ. ನಮ್ಮ ಉತ್ತರ ಕರ್ನಾಟಕದ ಜನ, ನಮ್ಮ ನಮ್ಮ ಸ್ಯಾಂಡಲ್ವುಡ್ನವ್ರು ಯಾವಾಗಲೂ ಹೇಳ್ತಿರ್ತಾರೆ, ನಮ್ಮ ಅನ್ನದಾತರು ಹುಬ್ಳಿ ಕಡೆ ಜನ ಅಂತ ಹೇಳಿ ಹೇಳ್ತಿರ್ತಾರೆ. ಯಾಕಂದ್ರೆ ತುಂಬ ಜನ ಸಿನಿಮಾ ನೋಡ್ತಾರೆ ನಮ್ಮ ಕಡೆ, ಭಾಳ ಸಿನಿಮಾಗಳನ್ನ ಓಡೋದು ತುಂಬ ದೊಡ್ಡ ಹಿಟ್ ಆಗೋದು ಅಲ್ಲಿ.
ಅಲ್ಲಿ ಹೌದು ಹೌದು.
ಬೇಸಿಕಲಿ ಹುಬ್ಳಿಯಿಂದ ನೀವು ಮುಂದೆ ಹೋದರೆ ಭಾಳ ದೊಡ್ಡ ಹಿಟ್ಟು. ನಾವೆಲ್ಲ ಬೆಳಗಾಮು, ಹುಬ್ಳಿ, ಧಾರವಾಡ ಎಮ್ ಎ ಓದಬೇಕಾದ್ರೆ, the B A ಓದ್ತಿರ್ಬೇಕಾದ್ರೆ ಎಲ್ಲ ಸಿನಿಮಾಗಳು ಹೋಗಿ ನೋಡೋವಂಥದ್ದೇ ಒಂದು ಸಂಭ್ರಮ, ಡಿಗ್ರಿ ಓದ್ತಿರ್ಬೇಕಾದ್ರೆ. ಸೊ ನನ್ನ ನಾನು ಏನು ಕೇಳ್ಬೇಕು ಅನ್ಕೊಂಡೆ ಅಂದರೆ, ನಮ್ಮ ಜನರ ಸಂಗೀತ ಅಭಿರುಚಿ, ನಾವು ಅಂದರೆ ಉತ್ತರ ಕರ್ನಾಟಕ ಜನ ಏನು ಇಷ್ಟಪಡ್ತಾರೆ ಸರ್? ಯಾವ ಥರದ್ದು ಇಷ್ಟ ಅವ್ರಿಗೆ? ಏನಾದರೂ ಇದೆಯಾ, ಏನೋ ಪ್ಯಾಟರ್ನ್ ಇದೆಯಾ, ಏನೋ ವಿಶೇಷ ಇದೆಯಾ?
ಒಂದನೇದು ಏನು ಗೊತ್ತಾ ಸರ್, ನಮ್ಮ ನಮಗೆ ಅದೇ ಮತ್ತೆ ಇದು ನನ್ನನ್ನು ಬೈಬೋದು ನಾನು ಹೇಳಿದ್ರೆ, ನಾವೆಲ್ಲ ತುಂಬ ಹಿಂದಿ ಹಾಡುಗಳನ್ನು ಬೆಳೆ ಕೇಳಿ ಬೆಳೆದವರು. ಹಿಂದಿ ಇನ್ಫ್ಲುಯೆನ್ಸ್ ತುಂಬ ಇದೆ ನಮ್ಮ ಮೇಲೆ. ನಮಗೆ ನಾನು ಭಾಷೆದ ಬಗ್ಗೆ ಇದ್ರ ಬಗ್ಗೆ ಮಾತಾಡ್ತಿಲ್ಲ, ಕನ್ನಡದ ಬಗ್ಗೆ ನಮ್ಗೆ ಗೌರವ ಇದೆ. ಕನ್ನಡ ಮೀಡಿಯಮಲ್ಲೇ ಓದಿ ಬೆಳೆದಿರೋದು ನಾವೆಲ್ಲ. ಮನೆಯಲ್ಲಿ ಬೆಳಗಾದರೆ ಅಪ್ಪ ಅಮ್ಮ ಅಂತಲೇ ಮಾತಾಡೋದು ನಾವು ಕನ್ನಡದಲ್ಲಿ ಎಲ್ಲರೂ. ಬಟ್ ಹೊರಗಡೆ ಬಂದರೆ ವ್ಯಾವಹಾರಿಕವಾಗಿ ನಮಗೆ ಕೆ ನೀನು ಏನೇ ತೊಗೊಳ್ಬೇಕಾದ್ರೂ ಅಲ್ಲಿ ಹಿಂದಿ ಮಾತುಗಳು ಜಾಸ್ತಿ.
ಹೌದು,
ಅಂದರೆ ನಾವು ಉತ್ತರ ಕನ್ನಡ, ಹೈದರಾಬಾದ್ ಕರ್ನಾಟಕ ಎಸ್ಪೆಷಲಿ ಉರ್ದು ಹಿಂದಿದ್ದು ಪ್ರಾಬಲ್ಯ ಜಾಸ್ತಿ ಇರೋದ್ರಿಂದ ನಮ್ಮ ಕಡೆ ಬಾಂಬೆಯಲ್ಲಿ ಯಾವಾಗ ರಿಲೀಸ್ ಆಗ್ತಿತ್ತು ಅಷ್ಟು ಗುಲ್ಬರ್ಗದಲ್ಲೂ ಅದೇ ದಿನ ರಿಲೀಸ್ ಆಗೋದು ಸಿನಿಮಾಗಳು.
ರಿಲೀಸ್ ಆಗುತ್ತೆ ಸಿನಿಮಾ. ಹ್ಞೂ,
ಮತ್ತು ನೀವು ಡಿ ಡಿ ಚಂದನ ಹಿಂದಿ ಕಾರ್ಯಕ್ರಮಗಳಿಗೆ ಜಾಸ್ತಿ ಬರೋದು ನಮಗೆ ಕನ್ನಡಕ್ಕಿಂತ ದೂರದರ್ಶನದಲ್ಲಿ ದೂರದರ್ಶನದಲ್ಲಿ.
ದೂರದರ್ಶನ್ ದೂರದರ್ಶನ್
ಸೊ ಹಾಗಾಗಿ ನಮ್ಮ ಜನ ಏನೇ ಸ್ವಲ್ಪ ಆ ಕಡೆ ಒಲವಿದೆ ಜಾಸ್ತಿ.
ಇನ್ನೊಂದು ವಿಚಾರ ಹೇಳ್ತೀನಿ ನಾನು ನಿಮಗೆ. ನಮ್ಮ ಭಾಷೆನಲ್ಲಿ, ಉತ್ತರ ಕರ್ನಾಟಕ ಭಾಷೆನಲ್ಲಿ ಹಿಂದಿ ಪದಗಳು ಎಷ್ಟೊಂದು ಸೇರ್ಕೊಂಡಿವೆ ಅಂದರೆ, ನಮಗೆ ಈಗ ನೋಡಿ, ಫಾರ್ ಎಕ್ಸಾಂಪಲ್ ನಾವು ಥೋಡೆ ಅನ್ನೋದನ್ನು ತುಂಬ ಈಸಿಯಾಗಿ ಬಳಸ್ತೀವಿ. ಆ ಥೋಡೆ ಈ ಕಡೆ ಬನ್ನಿರಿ ಅಂತ ಅಂತೀವಿ.
ಆರಾಮಾಗಿ
ಆಮೇಲೆ ಈ ಜಲ್ದಿ ಅಂತೀವಿ ನಾವು, ಬೇಗ ಅನ್ನಲ್ಲ, ಜಲ್ದಿ ಹಿಂದಿ ಶಬ್ದನೇ, ಜಲ್ದಿ ಜಲ್ದಿ ಬನ್ನಿರಿ ಅಂತಂತೀವಿ. ಆಮೇಲೆ ಇನ್ನೂ ಒಂದು ಏನೋ ನಮ್ಮ ಕನ್ನಡದಲ್ಲೂ ಕೂಡ ಹಿಂದಿ ಹೆಂಗಂದರೆ, ಈಗ ಬೀದರಲ್ಲಿ ಹುಟ್ಟಿದ್ದು ನಾನು, ಬೀದರಲ್ಲಿ ಬೆಳೆದದ್ದು, ಓಕೆ, ಕೊಪ್ಪಳದವ್ ನಾನು, ಬಟ್ ಬೀದರಲ್ಲಿ ಬೆಳೆದದ್ದು ನಾನು. ಅಲ್ಲಿ ಹೆಂಗೆ ಅಂದರೆ, ಈಗ ನಾನು ಅನ್ನಲ್ಲ, ನಾಭಿ ಅಂತಾರೆ.
ಆ್ಯಕ್ಚುಲಿ ಹಂಬಿ ಅಂತಾರೆ ನೋಡಿ ಹಿಂದಿನಲ್ಲಿ.
ಅದು ಹಂಬಿ ಇದೆಯಲ್ಲ, ಬಿ ಇಲ್ಲಿ ಕನ್ನಡಕ್ಕೆ ಸೇರ್ಕೊಂಡಿದೆ.
ಏ ನಾ ಭೀ ಬರ್ತೀನಿ ಇರುವ ಮಾರಾಯ ಸ್ವಲ್ಪ ಅಂತೀರಿ, ನಾನು ಬರ್ತೀನಿ ಅಂತಲ್ಲ, ನಾ ಭೀ ನನ್ನ ತೊಗೊಂಡ್ರಿಲ್ಲ ಆಟಕ್ಕೆ, ನಾ ಭೀ ಬರ್ತೀನಿ ಲೇ ಸ್ವಲ್ಪ ವೇಟ್ ಮಾಡು ಅಂತ ಸ್ವಲ್ಪ ಕಾಯಿ ಅಂತ.
ಅದು ನಾವು ಹಿಂದೂಗಳು. ಮುಸ್ಲಿಮ್ಸ್ ಭಾಷೆನಲ್ಲಿ ಕನ್ನಡ ಮಿಕ್ಸ್ ಆಗಿದೆ. ಮುಸ್ಲಿಮ್ಸ್ ಎಷ್ಟೋ ಅದರಲ್ಲಿ ಕನ್ನಡ ಮಿಕ್ಸ್ ಮಾಡ್ಕೊಂಡಿದ್ದಾರೆ ಅವ್ರು, ಎಷ್ಟೋ ಭಾಷೆಗಳು, ಎಷ್ಟೋ ಶಬ್ದಗಳು ಕನ್ನಡದ ಹಾಗೆ.
ಹೌದು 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 ಸರ್,
ಸೊ ಅಲ್ಲಿ ತುಂಬ ಅದು ಎಕ್ಸ್ಚೇಂಜ್ ಇದೆಯಲ್ಲ, ಅದು ತುಂಬ ಮಿಕ್ಸ್ ಆಗ್ಬಿಟ್ಟಿದೆ.
ತುಂಬ ಮಿಕ್ಸ್ ಇದೆ ಸರ್, ತುಂಬ ಮಿಕ್ಸ್ ಇದೆ. ನಾವು ನಾವು ಇವಾಗಲೂ ನೀವು ನೀವು ನೂರು ರೂಪಾಯಿ ನೋಟ್ ಕೊಟ್ಟರೆ ಶಂಬೋರ್ ಅಂತೀವಿ ನಾವು.
ಶಂಬರ್ ಹೌದು
ಶಂಬರ್ ಶಂಬರ್ ರೂಪಾಯಿ ನೋಟಿದೆ ನನ್ನ ಹತ್ರ ಅಂತೀವಿ ನಾವು, ನೂರು ರೂಪಾಯಿ ನೋಟ್ ಅನ್ನಲ್ಲ, ಶಂಬರ್ ರೂಪಾಯಿ ನನ್ನ ಹತ್ರ ಅಂತೀವಿ, ಹಿಂಗೆ ಅಂತೀವಿ.
ಹೌದು, ಕರೆಕ್ಟ್.
ಭಾಳಷ್ಟು ನಾವು ಇವಾಗಲೂ ಟೈಮ್ ಯಾರನ್ನ ಕೇಳಿದ್ರೆ ಸಾಡೆ ಬಾರ ಅಲ್ಲಿಗತ್ತ ಅಂತೀವಿ ನಾವು.
ಹೌದು, ಪುಣೆವಾರ ಸಾಡೆ ಬಾರ, ದೀಡು ಅಡೀಚು.
ಪೋಣೆ ಬಾರ, ಸಾಡೆ ಬಾರ, ಸ ದೀಡು ಅಡಿಚು ನಮ್ಮ ಭಾಷೆ. ನಮ್ಗೆ ನಮ್ಗೆ ನಾವು ಯಾರು ಬೈಕೊಳ್ತಾರೋ ಗೊತ್ತಿಲ್ಲ, ಬಟ್ ನಾವು ಬೆಳೆದಿದ್ದು ಹಂಗೆ ಸರ್, ಏನು ಮಾಡ್ತೀರ.
ಅಲ್ಲ, ಅದಕ್ಕೆ ಅಂದರೆ ಡಿಫಾಲ್ಟ್ ಕನ್ನಡ ಸೆಟ್ಟಿಂಗ್ಸ್ ಇದೆ ನಮ್ಮ ಹತ್ರ, ಇಲ್ಲ ಅಲ್ಲ. ಕನ್ನಡದ ಬಗ್ಗೆ ಕನ್ನಡದಲ್ಲೇ ಹುಟ್ಟಿ ಕನ್ನಡದಲ್ಲಿ ಬೆಳೆದದ್ದು, ಬಟ್ ಹೊರಗಡೆ ಇನ್ಫ್ಲೂಯೆನ್ಸ್ ಅದು ತುಂಬ ಇದೆ. ಯಾ ಯಾ ಸೊ ಅದಕ್ಕೆ ಸಂಬಂಧಪಟ್ಟಂತೆಯೇ ಈಗ ಯಾವ ಹಾಡು ಹಾಡಕ್ಕೆ ನೀವು ಹೊರಟಿದ್ರಿ? ನಮ್ಮ ಉತ್ತರ ಕರ್ನಾಟಕ ಜನತೆಗೆ ಒಂದು ಕನ್ನಡ, ಒಂದು ಹಿಂದಿ, ಎರಡೂ ಹಾಡಬೇಕು.
ಶರೀಫರ್ದು ಒಂದು ಹಾಡ್ತೀನಿ ಸರ್.
ಯಾ ಹ್ಞೂ
ಶರೀಫರು ಸೋರುತಿಹುದು ಮನೆಯ ಮಾಳಿಗೆ, ಅಜ್ಞಾನದಿಂದ ಸೋರುತಿಹುದು ಮನೆಯ ಮಾಳಿಗೆ, ಸೋರುತಿಹುದು ಮನೆಯ ಮಾಳಿಗೆ, ತಾರುಗಟ್ಟಿ ಮಾಳ್ಪರಿಲ್ಲ, ಸೋರುತಿಹುದು ಮನೆಯ ಮಾಳಿಗೆ, ದಾರುಗಟ್ಟಿ ಮಾಳ್ಪರಿಲ್ಲ, ಕಾಳಕತ್ತಲೆಯೊಳಗೆ ನಾನು ಮೇಲಕ್ಕೇರಿ ಹೋಗಲಾರೆ, ಸೋರುತಿಹುದು ಮನೆಯ ಮಾಳಿಗೆ, ಅಜ್ಞಾನದಿಂದ ಸೋರುತಿಹುದು ಮನೆಯ ಮಾಳಿಗೆ.
ವಾಹ್, ಬ್ಯೂಟಿಫುಲ್, ಭಾಳ ಚೆನ್ನಾಗಿದೆ. ಹಿಂದಿ ಸರ್ ಒಂದು ಯಾವುದಾದ್ರು?
ತೂ ಧಾರ್ ನದಿಯಾ ಕಿ मैं तेरा किनारा हूँ, तू मेरा सहारा है, मैं तेरा सहारा हूँ, आँखों में समंदर है, आशाओं की पानी है, जिंदगी और कुछ भी नहीं, तेरी मेरी कहानी है, एक प्यार का नगमा है, मौजों की रवानी है, जिंदगी और कुछ भी नहीं, तेरी मेरी कहानी है, एक प्यार का नगमा है।
ತುಂಬ ತುಂಬ thanks sir, ನಮ್ಮ ಜೊತೆ ಇಷ್ಟೊತ್ತು ಮಾತಾಡಿದ್ರಿ. ನಾನು ನೆನಪಿದೆ ನನಗೆ, ನಾನು ಸಂಕೇಶ್ವರಲ್ಲಿ ನಿಪ್ಪಾಣಿಯಲ್ಲಿದ್ದಾಗ ಬೆಳಗ್ಗೆ ಎಂಟು ಗಂಟೆಗೆ ಹಾಡುಗಳು ಬರ್ತಿದ್ದು. ಅದರಲ್ಲಿ ಈ ಹಾಡು ನಾನು ಕೇಳಿದ್ದೆ, ಅಲ್ಲಲ್ಲ ಬೀದರ್ಲಿದ್ದಾಗಲೇ. ಎಷ್ಟು ಚೆನ್ನಾಗಿದೆ ಈ ಹಾಡು ಅಂತಂದರೆ, ಈ ಹಾಡು ನಾನು ಕಾರಲ್ಲಿ ಈಗಲೂ ಕೇಳ್ತಿರ್ತೀನಿ, ಅಷ್ಟು ಚೆನ್ನಾಗಿದೆ ಈ ಹಾಡು. ಸಮುದ್ರದ ದಂಡೆ ಮೇಲೆ ಅವ್ರ ಫ್ಯಾಮಿಲಿ ಕೂತ್ಕೊಂಡು ಮಾತಾಡೋದು, ನಾನು ಸಿನಿಮಾ ನೋಡಿಲ್ಲ, ಅದೇನೋ ಕಥೆ ಇದೆ ಅದರಲ್ಲಿ, ಭಾಳ ಚೆನ್ನಾಗಿದೆ.
ಹೌದು ಹೌದು ಸರ್.
ಸೊ ಈ ಥರ ಕನ್ನಡ, ಈ ಥರ ಹಿಂದಿ ಹಾಡುಗಳನ್ನ ಕೇಳಿ ಬೆಳೆದಂಥ ನಮ್ಮ ರಾಮಚಂದ್ರ ಹಡಪದವರು ಒಂದು ಬಡತನದ ಕುಟುಂಬದಲ್ಲಿ ಹುಟ್ಟಿ ಒಂದು ಕುಗ್ರಾಮದಲ್ಲಿ ಹುಟ್ಟಿ ಅಥವಾ ಬಿಸಿಲು ನಾಡಲ್ಲಿ ಹುಟ್ಟಿ ಒಂದು ಅದ್ಭುತವಾದ ಸಾಧನೆಯನ್ನು ಮಾಡಿದ್ದಾರೆ. ಪರಮಪದದ ಮೂಲಕ ನಿಮ್ಮೆಲ್ಲರಿಗೂ ರೀಚ್ ಆಗ್ತಾ ಇದ್ದಾರೆ. ಬಹುಶಃ ಮುಂದಿನ ದಿನಗಳಲ್ಲಿ ನಿಮ್ಮೆಲ್ಲ ಊರುಗಳಿಗೂ ಬರಬಹುದು. ಆಮೇಲೆ ನನ್ನ ಕನಸೇನೆಂದರೆ ಅವ್ರು ನಿಮ್ಮೆಲ್ಲ ದೇಶಗಳಿಗೂ ಬರ್ಬೋದು. ನಾನು ನಮ್ಮ ಆಡಿಯನ್ಸಲ್ಲಿ ತುಂಬ ಜನ ಬೇರೆ ದೇಶದಿಂದ ನೋಡ್ತಾರೆ, U S, U K, Dubai ಅಂದರೆ ದುಬೈ, ಗಲ್ಫ್ ಕಂಟ್ರೀಸು, ಆಸ್ಟ್ರೇಲಿಯಾ, ಈ ಥರ ತುಂಬ ಆಡಿಯನ್ಸ್ ಇದ್ದಾರೆ. ಸೊ ಹಾಗಾಗಿ ಖಂಡಿತ ನಮ್ಮ ರಾಮಚಂದ್ರ ಹಡಪವ್ರನ್ನ ನಿಮ್ಮೂರಿಗೆ ಕರೆಸಿ, ಇವರು ನಮ್ಮ ಕರ್ನಾಟಕದ ಪ್ರತಿಭೆ ಎಲ್ಲ ದೇಶಗಳಲ್ಲೂ ಬೆಳಗಲಿ ಅನ್ನೋದು ನನ್ನ ಆಸೆ. ಸೊ ಅದಕ್ಕೆ ಸಪೋರ್ಟ್ ನಿಮ್ಮದಿರಲಿ ಮತ್ತು ಈ ಒಂದು ನಿರ ಈ ಒಂದು ಪ್ರಯಾಣ ನಮ್ಮ ರಾಮಚಂದ್ರ ಹಡಪದವ್ರದ್ದು ನಿರಂತರವಾಗಿ ಹೀಗೆ ಸಾಗಲಿ, ಕನ್ನಡಿಗನ ಮನರಂಜಿಸ್ತಾನೆ ಇರಲಿ ಮತ್ತು ಅವ್ರ ಕನಸುಗಳೆಲ್ಲ ನನಸಾಗಲಿ ಅಂತ ಹಾರೈಸ್ತೀನಿ. Thank you sir ನಮ್ಮ ಜೊತೆ.
Sir, thank you so much. ನನ್ನನ್ನು ಗುರುತಿಸಿ ನಿಮ್ಮ ಮೀಡಿಯಾದಲ್ಲಿ ಕೂಡಿಸಿ ಒಂದಿಷ್ಟು ವಿಷಯಗಳು ಮಾತಾಡೋಕೆ ಅವಕಾಶ ಕೊಟ್ಟಿದ್ದೀರಿ. ಧನ್ಯ. Thank you so much sir.
Thank you thank you very much. So ಸ್ನೇಹಿತರೆ, ಇದು ನಮ್ಮ ರಾಮಚಂದ್ರ ಹಡಪದವರ ಒಂದು ಮಾತುಕತೆ. ಅವರ ಒಂದು ಶೋ ಜುಲೈ ತಿಂಗಳ ಐದನೇ ತಾರೀಕಿಗೆ ಒಂದು ನಡೀತಾ ಇದೆ. ಲಕ್ಷ್ಮಿ ಅವರ ಕುರಿತಾದ ಶೋ ಅದು. ಲಕ್ಷ್ಮಿಯವರ ಹಾಡುಗಳನ್ನ ಹಾಡ್ತಾ, ಅವ್ರ ಬಗ್ಗೆ ಮಾತಾಡ್ತಾ, ಅವ್ರ ಜೊತೆಗೆ ಇದ್ಕೊಂಡು ನಡೆಯುವಂಥ ಕಾರ್ಯಕ್ರಮ. ಅದಕ್ಕೆ ಯಾರಾದರೂ ಟಿಕೆಟ್ ತೊಗೊಂಡು ನೋಡಬೇಕು ಅಂದರೆ ಆ ಒಂದು ಪ್ರಾಯಶಃ ಅದು ಗೊತ್ತಿಲ್ಲ, ನಂಬರ್ ಇರಬಹುದೇನೋ, ಆ ನಂಬರ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕಮೆಂಟ್ ಬಾಕ್ಸಲ್ಲಿ ಹಾಕಿರ್ತೀನಿ. ದಯವಿಟ್ಟು ಅದನ್ನು ನೀವು ತಗೊಳ್ಳಿ. ನಾನು ಆ ಕಾರ್ಯಕ್ರಮಕ್ಕೆ ಬರ್ತೀನಿ. ಸೊ ದಯವಿಟ್ಟು ಬನ್ನಿ ಮತ್ತು ಭೇಟಿಯಾಗೋಣ. ರಾಮಚಂದ್ರ ಹಡಪರ ಹಾಡುಗಳನ್ನ ಕೇಳ್ತಾ ಇರೋಣ. ಎಲ್ರಿಗೂ ನಮಸ್ಕಾರ. Thank you.